ನಮಸ್ಕಾರ ಬಂಧುಗಳೇ, Yakshadhruva Patla Foundation Trustಗೆ ಬೇರೆ ಬೇರೆ ದಾನಿಗಳು ನಮಗೆ ದೇವರ ರೂಪದಲ್ಲಿ ಹರಿದು ಬರ್ತಾ ಇದ್ದಾರೆ. ಅದರಲ್ಲಿ ಬಹಳ ವಿಶೇಷವಾಗಿ ನಮಗೆ ದೇವತಾ ಸ್ವರೂಪಿಯಾಗಿ ಸುಬ್ರಹ್ಮಣ್ಯನ ಅನುಗ್ರಹದಲ್ಲಿ ಸಿಕ್ಕಿದಂತಹ ಒಬ್ಬರು ವ್ಯಕ್ತಿ ಶಾರದಾ ಪ್ರಸಾದ್ ಅವರು. ಅವರು ತಂದೆ ತಾಯಿಯ ಪರವಾಗಿ ನಮ್ಮ ಎಂ ಎಲ್ ಸಾಮಗರು ದಾನ ನೀಡಿದಂತಹ ಉಡುಪಿಯ ಸಮೀಪದ ಅರ್ಧ ಎಕರೆ ಜಮೀನಿನಲ್ಲಿ ಕಲಾವಿದರಿಗೋಸ್ಕರ ಒಂದು ಉತ್ತಮ ವಾಸ್ತವ್ಯಗಳನ್ನು ಸುಮಾರು 15ರಿಂದ 20 ಮನೆಗಳನ್ನು ಅಲ್ಲಿ ನಿರ್ಮಿಸಿಕೊಡುವವರಿದ್ದಾರೆ. ಬಹಳ ಒಳ್ಳೆಯ ವ್ಯಕ್ತಿ ನಮಗೆ ಸಿಕ್ಕಿದ್ದು, ನಾವು ದೇವತಾ ಕಾರ್ಯ ಮಾಡಿದ್ದಕ್ಕೆ ನಮಗೆ ದೇವರು ಒಂದಲ್ಲ ಒಂದು ರೂಪದಲ್ಲಿ ಕಾಣ ಸಿಗ್ತಾರೆ ಎನ್ನುವುದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾಗಿಲ್ಲ ಎಂಬುದು ನನ್ನ ಭಾವನೆ. ಶಾರದಾ ಪ್ರಸಾದ್ ರವರು ಎರಡು ವಾಕ್ಯ ನಮ್ಮ ಫೌಂಡೇಶನ್ನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಹೇಳಬೇಕಾಗಿ ನಿಮ್ಮಲ್ಲಿ ವಿನಮ್ರನಾಗಿ ವಿಜ್ಞಾಪಿಸ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಇಷ್ಟು ಹೊತ್ತು ಪಟ್ಲ ಸತೀಶ್ ಶೆಟ್ಟರು ಸುಮಾರಾಗಿ ವ್ಯಾಖ್ಯಾನ ಮಾಡಿಬಿಟ್ಟಿದ್ದಾರೆ. ನಾನು ಅಷ್ಟು ದೊಡ್ಡ ಮನುಷ್ಯನಲ್ಲ ನಾನು. ಯಕ್ಷಧ್ರುವ ಪಟ್ಲ ಸಂಭ್ರಮ 2024ರ ರೂವಾರಿಯಾಗಿ ಹಾಗೂ ಧ್ರುವತಾರೆ ಅಂತ ಹೇಳಿಸ್ಕೋಬೇಕು ಅಂತಂದ್ರೆ ನಮ್ಮ ಪಟ್ಲ ಸತೀಶ್ ಶೆಟ್ಟರು. ಇವತ್ತಿನ ದಿವಸ ಮನುಷ್ಯನಿಗೆ ಎರಡು ವಿಧವಾದ ಕಾರ್ಯಗಳಿರ್ತವೆ. ಒಂದು ಸತ್ಸಂಗ, ಮತ್ತೊಂದು ಕುಸಂಗ. ಜಾಸ್ತಿ ಬಾರಿ ಎಲ್ಲರೂ ಕುಸಂಗದಲ್ಲೇ ಇರ್ತಾರೆ ಅಂತ ನಾನು ಅನ್ಕೊಂಡಿದ್ದೇನೆ. ಇಂತಹ ಈ ಸೈನ್ಸ್ ಅಡ್ವಾನ್ಸ್ಮೆಂಟ್ ಮತ್ತು ಟೆಕ್ನಾಲಜಿ ಬಂದು, ಮತ್ತು ಯೂಟ್ಯೂಬ್ ಆ ಥರ ಸೋಷಿಯಲ್ ಮೀಡಿಯಾ ಅಂತ ಬಂದು ಕಲೆ ಹಾಗೂ ಕಲಾವಿದರ ಬಗ್ಗೆ ಕಾಳಜಿ ಇಟ್ಕೊಂಡಿರುವಂತಹ ಕೆಲವೇ ಬೆರಳು ಎಣಿಸುವಷ್ಟು ಮಂದಿ ಮಾತ್ರ ಉಳ್ಕೊಂಡಿದ್ದಾರೆ. ಅದರಲ್ಲಿ ಪ್ರಥಮವಾಗಿ ನಾನು ಅಪ್ರತಿಮರು ಅಂತ ಹೇಳಬೇಕು ಅಂತಂದ್ರೆ, ಎಳೆಯ ವಯಸ್ಸಿನಲ್ಲೇನೆ ನಮ್ಮ ಪಟ್ಲ ಸತೀಶ್ ಶೆಟ್ಟರು ಬಹಳಷ್ಟು ಇದರ ಬಗ್ಗೆ ದುಡಿದಿದ್ದಾರೆ. ಇಂಥ ಮಹಾನುಭಾವರ ಜೊತೆ ನಾವು ಕೈ ಜೋಡಿಸುವುದು ಆ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯನ ಆಶೀರ್ವಾದನೂ ಹೌದು, ಅವನೇನೆ ಪ್ರೇರೇಪಿಸಿ ನಮ್ಮನ್ನು ಕಳಿಸಿದೆ ಅಂತ ಹೇಳಬೇಕಷ್ಟೇ. ನಾವು ಇದರಲ್ಲಿ I am just A ನಿಮಿತ್ತ ಮಾತ್ರ, ಇನ್ನೇನು ಇಲ್ಲ. ಕಲಾವಿದರ ಬಗ್ಗೆ ಕಾಳಜಿ ಹಾಗೂ ಅವರಿಗೋಸ್ಕರ ತಮ್ಮ ಎಲ್ಲವನ್ನು ಸಮರ್ಪಿಸಿಕೊಂಡು ಅವರನ್ನು ಮತ್ತು ಅವರ ಕಲೆಯನ್ನು ಪೂಜಿಸುವಂತಹ ನಮ್ಮ ಕಲಾವಿದರನ್ನು ಕೈ ಬಿಡದೆ ಒಂದು ಹಿರಿಯ ಒಂದು ಮುಂದಾಳತ್ವವನ್ನು ತಗೊಂಡು ಅವರಿಗೋಸ್ಕರ ವಸತಿಯ ನಿರ್ಮಾಣ ಮಾಡೋ ಕಾರ್ಯ ಅಷ್ಟು ಸುಲಭ ಅಲ್ಲ. ಎಲ್ರಿಗೂ ಅಂತ ದೊಡ್ಡ ಮನಸ್ಸು ಬರುವುದಿಲ್ಲ. ಅದು ಈ ಇಳೇ ವಯಸ್ಸಿನಲ್ಲಿ ನಮ್ಮ ಪಟ್ಲರಿಗೆ ಇಂಥ ದೈವದತ್ತವಾದಂತಹ ಒಂದು ವಿಚಾರ ಬಂದು ಮತ್ತೊಬ್ಬರ ಬಗ್ಗೆ ಸಹಾನುಭೂತಿ ಇಟ್ಟುಕೊಂಡು ನಮ್ಮವರು ಪ್ರತಿ ವರ್ಷವೂ ಇವರು ಮಾಡುವಂತಹ ಕಾರ್ಯಕ್ರಮಗಳಲ್ಲಿ ಪ್ರತಿನಿತ್ಯ ಇವರ ಜೊತೆ ಕೂತ್ಕೊಂಡು ಇವ್ರ ಕಲಾವಿದರ ಹಿಂಬದಿನಲ್ಲಿ ನೋಡಿದ್ರೆ ಸುಮಾರು 2 ಗಂಟೆ ಕಾಲ ಬೇಕು ಇವರು ಹಾಕೊಳ್ಳುವಂತಹ ವೇಷಭೂಷಣಗಳಿಗೆ. ಮತ್ತೆ ಇವರು ಆಡುವಂತಹ ಆ ಯಕ್ಷಗಾನ 1 ಗಂಟೆ ಇರ್ಬೋದು, ಕೆಲವೊಮ್ಮೆ ರಾತ್ರಿ ಆದರೂ ರಾತ್ರಿ ಎಲ್ಲ ನಡೀತಾ ಇರುತ್ತೆ ಇದು. ಸೊ ಅಷ್ಟೊಂದೆಲ್ಲ ಮಾಡಿ ಒಂದು ಊರ್ಜೆಯನ್ನು ಇಟ್ಕೊಂಡು ಕೇಂದ್ರೀಕೃತವಾಗಿ ಒಬ್ಬರು ಭಾಗವತರಾಗಿ ಒಳ್ಳೆ ಆಯಸ್ಕಾಂತ ಇದು. ಈ ಪಟ್ಲ ಸುಮ್ಮನೆ ಅಲ್ಲ ಇವರು ಸತೀಶ್ ಶೆಟ್ಟರು, ಇದೊಂಥರ ಆಯಸ್ಕಾಂತ. ಈ ಮ್ಯಾಗ್ನೆಟ್ ಇಟ್ಟರೆ ಸುಮ್ಮನೆ ಬಿಡಲ್ಲ, ಇದು ಮ್ಯಾಗ್ನೆಟ್ ಎಲ್ಲರನ್ನೂ ಹೇಳ್ಕೊಳುತ್ತದೆ. ಹಾಗೆ ಇಷ್ಟೊಂದು ಹುಮ್ಮಸ್ಸಿನಿಂದ ಅವರು ಸಹ ನೋಡಿಕೊಂಡು ನಾನಿದ್ದೀನಿ, ನಿಮಗೋಸ್ಕರ ಇದ್ದೀನಿ ಅಂತ ಹೇಳಿ ಅವರು ತೋರಿಸ್ಕೊಟ್ಟಿರುವಂತಹ ಈ ಒಂದು ಮುಂದಾಳತ್ವ ಹಾಗೂ ಒಂದು ರೋಲ್ ಮಾಡೆಲ್ ನಮ್ಮೆಲ್ರಿಗೂ ಮೆಚ್ಚುಗೆ. ಇವರು ನಮ್ಮ ಮಂಗಳೂರಿಗೆ ಬಂದಿಕ್ಕೆ ಇಲ್ಲ, ದಕ್ಷಿಣ ಕನ್ನಡಕ್ಕೆ. ನಾನು ಮಂಗಳೂರು ಅಷ್ಟು ಗೊತ್ತಿರಲಿಲ್ಲ. ಇಲ್ಲಿನ ಸಂಬಂಧ ಜಾಸ್ತಿ ಆದಮೇಲೆ, ಬರುವಂಥ ಸಂಬಂಧ ಆದಮೇಲೆ ಇಲ್ಲಿನ ಪ್ರತಿಯೊಂದು ಕಲೆಗಳ ಬಗ್ಗೆ ಹಾಗೂ ಸಾಂಪ್ರದಾಯಿಕ ಕಲೆಗಳ ಬಗ್ಗೆ, ಎಸ್ಪೆಷಲಿ ಯಕ್ಷಗಾನ ನನಗೆ ಮುಂಚಿನ ಸಣ್ಣ ವಯಸ್ಸಿನಿಂದ ಬಹಳ ಇಷ್ಟ ನನಗೆ ಯಕ್ಷಗಾನ ಅಂತಂದ್ರೆ. ಆದರೆ ಪಟ್ಲಾವ್ರ ಯಕ್ಷಗಾನ ಮಾತ್ರ ಮಿಸ್ ಮಾಡುವಂಥದ್ದಲ್ಲ. ಇದು ಹೇಗೆ ಅಂತಂದ್ರೆ ಒಳ್ಳೆಯ ಊಟ, ಅದನ್ನು ಮಿಸ್ ಮಾಡುವಂಥದ್ದೇ ಅಲ್ಲ. ಸೊ ಹಾಗಾಗಿ ನನಗೆ ತುಂಬಾ ಒಲವು ಇವರ ಮೇಲೆ ಹಾಗೂ ಇವರ ಕಲಾವಿದರ ಮೇಲೆ. ಸೊ ಇದು ನನ್ನ ಒಂದು ಕಿರು, ನಮ್ಮ ಇಬ್ಬರ ಒಂದು ಕಿರು ಆಸೆ ಅಷ್ಟೇನೆ. ಇವರ ಜೊತೆ ನಾವು ಸಹ ಕೈ ಜೋಡಿಸೋಣ, ನಮ್ಮ ಕಲಾವಿದರನ್ನು ಬೆಳೆಸಬೇಕು, ಉಳಿಸ್ಬೇಕು ಹಾಗೂ ಮುಂದಿನ ಪೀಳಿಗೆಗಳು ನಮ್ಮ ಕಲೆಗಳು ಈ ಸನಾತನ ಧರ್ಮದಲ್ಲಿ ಹಾಗೂ ವೇದಗಳಲ್ಲಿ ಇದು ಒಂದು ಕಲೆಯೂ ಹೌದು, ಸಾಮವೇದಕ್ಕೂ ಸೇರುತ್ತೆ ಮತ್ತೆ ಇನ್ನೂ ಬೇರೆ ಬೇರೆ ಕಡೆಯಿಂದನೂ ಬರುತ್ತೆ ಇದಕ್ಕೆಲ್ಲ. ಸೊ ಇದನ್ನ ಉಳಿಸ್ಕೋಬೇಕು, ಮುಂದಿನ ಪೀಳಿಗೆಯವರು ಇದನ್ನು ತಗೊಂಡು ಹೋಗ್ಬೇಕು. ಇವತ್ತಿನ ದಿವಸ ಭಾರತ ಹಾಗೂ ಭರತ ವರ್ಷಕ್ಕೆ ಮೋದಿಯವರ ಬಂದ ನಂತರ ಭಾರತವನ್ನು ಎಲ್ಲಿ ಬೇಕಾದ್ರೂ ಗುರುಸ್ತಾರೆ. ನಮ್ಮನ್ನು ಎಲ್ಲೇ ನೋಡಿದ್ರು ಮುಂಚಿನ ತರ ನಮಸ್ತೆ ಅಂತಾರೆ. ಮುಂಚೆ ಆದ್ರೆ ಹಾಯ್ ಬಾಯ್ ಅಂತ ಹೇಳ್ತಿದ್ರು. ಇವತ್ತಿನ ದಿವಸ ಅದು ವಾತಾವರಣವೇ ಅದಕ್ಕೆ ತುಂಬಾ ಚೇಂಜ್ ಆಗಿದೆ. ಅದರಲ್ಲಿ ಒಂದು ಪ್ರಮುಖ ಪಾತ್ರ ಅಂದ್ರೆ ನಮ್ಮ ಪಟ್ಲ ಸತೀಶ್ ಶೆಟ್ಟರ್ದು. ಅವರ ಬಗ್ಗೆ ಹಾಡಿ ಹೊಗಳೋಕೋಯ್ತಂಥದ್ದು ಸುಮಾರಿದೆ. ಆದರೆ ಇವರು ಮಾಡುತ್ತಿರುವಂಥ ಒಂದು ಘನ ಕಾರ್ಯದಲ್ಲಿ ನಾವು ಎಂದೂ ಭಾಗಿಗಳಾಗಿರ್ತೀವಿ, ಇವರ ಜೊತೆ ಇರ್ತೀವಿ. ಅವರಿಂದ ಇವರಿಂದ ಕಲಿಯೋದು ನಮಗೂ ಬೇಕಾದಷ್ಟಿದೆ. ಸೊ ಅವರ ನಡೆ ನುಡಿ ಹಾಗೂ ಇನ್ನೊಂದೇನೆಂದ್ರೆ ವಿನಯತೆ. ನಾನು ಒಂದು ಗಮನಿಸಿದ್ದು, ಎಷ್ಟೋ ಕಲಾವಿದರನ್ನ ನೋಡಿದ್ದೇನೆ. ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, ಚಿಪ್ ಆನ್ the shoulder ಅಂತಾರೆ. ಅದು ಇವರಿಗಿಲ್ಲ, ಅದು ಇವರು ಅನ್ವಯಿಸೋದೂ ಇಲ್ಲ. ಎಲ್ಲಿರಲಿ, ವೆಸ್ಟರ್ನ್ ಇದರಲ್ಲಿ, ಅಮೇರಿಕಾದಲ್ಲಿರಲಿ, ಫಿನ್ಲ್ಯಾಂಡಲ್ಲಿರಲಿ, ಒಂದೊಂದು ಕಡೆ ಇರಲಿ, ಪಾಟ್ಲರು ಪಾಟ್ಲರೇ. ನಮ್ಮ ಹೇಗಿರುತ್ತೋ, ನಮ್ಮ ಸೀಮೆಯ ಜನ ಹೇಗಿರಬೇಕೋ ಹಾಗೆಯೇ ಇರ್ತಾರೆ. ಸೊ ಇವರು ಮಾಡುವಂಥ ಕಾರ್ಯ ಇದೇ ರೀತಿಯಲ್ಲಿ ಮಹೋನ್ನತವಾಗಿ ಬೆಳೆಯಲಿ. ನಾವೆಲ್ಲರೂ ಕೈ ಜೋಡಿಸೋಣ. ಇವರ ನಮ್ಮ ಸಂಪತ್ತು, ರಾಜ್ಯದ ಸಂಪತ್ತು.
ರಾಷ್ಟ್ರದ ಸಂಪತ್ತು. ಮುಂದೆ ಇವರು is a cultural ambassador to the entire Indian. ಅದನ್ನು ನಾವು ಮರಿಬಾರ್ದು, ಅದನ್ನು ಗೌರವಿಸಬೇಕು, ಉಳಿಸ್ಕೋಬೇಕು. We have to sustain. ಇಷ್ಟು ಹೇಳಿ ಅವ್ರು ಮಾಡುವ ಎಲ್ಲ ಕಾರ್ಯಗಳು ನಾವು ನಮ್ಮ ಕಡೆಯಿಂದ ಧನ್ಯವಾದಗಳನ್ನು ಒಪ್ಪಿಸುತ್ತಾ, ಅವರಿಗೆ ಶುಭಾಶಯಗಳನ್ನು ಕೊಡುತ್ತಾ, ಸೊ ನಾವು ನಿಮ್ಮ ಹತ್ರನೇ ಇರ್ತೀವಿ, ನೀವು ಬೇಡ ಅಂತ ನಾವು ಬರ್ತೀವಿ ನಿಮ್ಮ ಹತ್ರ ಅಂತ ಹೇಳಿ, ಸೊ ಅವರಿಗೆ ಶುಭವನ್ನು ಮತ್ತೊಮ್ಮೆ ಕೋರ್ತಾ, ಆ ಜ್ಞಾನಶಕ್ತಿ ಸುಬ್ರಹ್ಮಣ್ಯನಲ್ಲಿ, ಆ ದುರ್ಗಾದೇವಿಯಲ್ಲಿ ಹಾಗೂ ನಮ್ಮ ಕೊರಗಜ್ಜನ ಅವರ ಹತ್ರ ಎಲ್ಲ ಕೇಳಿ, ದಯವಿಟ್ಟು ಇವ್ರನ್ನ ಹೀಗೆ ಹಾಗೆ ಇಟ್ಟಿರಿ. ಇನ್ನೂ ಎಷ್ಟೋ ಜನಕ್ಕೆ, ಎಷ್ಟೋ ಕಲಾವಿದರಿಗೆ ಇವರು ಮುಂದೆ ಹೆಜ್ಜೆ ಇಟ್ಟು ಅವರನ್ನು ಸಂತೈಸಲಿ ಅಂತ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೀನಿ.